ಆರತಿ ಬೆಳಗಿರೆ ಪಾರ್ವತಿಗೆ, ಮಾರಜನಕನ ಸಹೋದರಿಗೆ, ಗಿರಿರಾಜ ಕುವರಿಗೆ, ಗೌರಿ ಮನೋಹರಿಗೆ, ಶಂಕರನರಸಿಗೆ ಪಾರ್ವತಿಗೆ, ಮುದುದಿ ಆಯುಷ್ಯವ ನೀಡೆಂದು ಬೇಡುತ್ತಲೀ ಕೊಂಡಾಡುತ್ತಲೀ ಆರತಿ ಬೆಳಗಿರೆ ಪಾರ್ವತಿಗೆ, ಮಾರಜನಕನ ಸಹೋದರಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬೆಗೆ ಜಗದಂಬೆಗೆ ಸ್ವರ್ಣಾಂಬೆಗೆ ಶಶಿಬಿಂಬೆಗೆ, ಶುದ್ಧ ಸ್ನಾನವ ಮಾಡಿ ನದಿಯಲ್ಲಿ ವಜ್ರಪೀಠವ ನಿರಿಸಿರೆ. ಹರಳಿನೋಲೆ ಮುಕುರವಿತ್ತ ಪರಮ ಮಂಗಳ ಗೌರಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ನಿಗಮ ವೇದ್ಯಳೆ ನಿನ್ನ ಗುಣಗಳ ಬಗೆ ಬಗೆಯಿಂದಲಿ ವರ್ಣಿಪೆ, ತೆಗೆದು ಭಾಗ್ಯವ ನೀಡು ಎನಗೆ ವರದ ಭೀಮೇಶ ಕೃಷ್ಣ ಮಡದಿಯೇ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ.